ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ 12 ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಸಿಂಹರಾಶಿಯವರಿಗೆ ಹೇಳೋದಾಯ್ತು ಅಂತಂದ್ರೆ ಸಿಂಹರಾಶಿಯವರಿಗೆ ಅಷ್ಟಮ ಶನಿಯ ಒಂದು ಯೋಗ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಅಷ್ಟಮ ಸ್ಥಾನದಲ್ಲಿ ಶನಿಯ ಸಂಚಾರ. ಸ್ವಲ್ಪ ಹೇಳಬೇಕು ಅಂತಂದ್ರೆ ಈ ಅಷ್ಟಮ ಸ್ಥಾನ ಎಲ್ಲ ಅನಿಷ್ಟ ಸ್ಥಾನಗಳಿಗೆ ಪ್ರಧಾನವಾಗಿರುವಂತಹ ಅನಿಷ್ಟ ಸ್ಥಾನ. ಆದ ಕಾರಣ ಅಷ್ಟಮ ಸ್ಥಾನಕ್ಕೆ ಯಾವಾಗ ಶನಿಯ ಒಂದು ಸಂಚಾರ ಆಗತ್ತೆ ಅಷ್ಟ ಕಷ್ಟಗಳನ್ನ ಕೊಡ್ತಾನೆ ಅಂತ ಹೇಳಿ ಅಷ್ಟಮ ಸ್ಥಾನವನ್ನ ನಾವು ಆಯುಷ್ಯ ಸ್ಥಾನ ಅಂತ ಕೂಡ ಕರಿತೀವಿ, ರಂಧ್ರಸ್ಥಾನ ಅಂತ ಕರಿತೀವಿ. ಈ ರಂಧ್ರಸ್ಥಾನದಲ್ಲಿ ಯಾವಾಗ ಶನಿಯ ಸಂಚಾರ ಆಗತ್ತೆ ಆಗ ವಿಶೇಷವಾಗಿ ಕೆಲಸದ ವಿಚಾರದಲ್ಲಿ ತೊಂದರೆ ಉಂಟಾಗುವಂಥದ್ದು, ಯಾರನ್ನು ನಂಬಿ ದುಡ್ಡನ್ನ ಕೊಟ್ಟು ಹಣವನ್ನ ವ್ಯಯ ಮಾಡಿಕೊಳ್ಳುವಂಥದ್ದು, ಕುಟುಂಬದಲ್ಲಿ ಕಲಕುವಂತಹ ಒಂದು ವಾತಾವರಣ, ಅನಾರೋಗ್ಯಾದಿಗಳು, ಅನಾರೋಗ್ಯದ ಕಾರಣವಾಗಿ ಹಣ ವ್ಯಯ ಆಗುವಂತಹ ಒಂದು ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಇದೆ. ಹೌದಾ? ಹಾಗನ್ಬಿಟ್ಟು ಸಿಂಹರಾಶಿಯವರಿಗೆ ಪೂರ್ಣವಾಗಿ ಸಮಸ್ಯೆಗಳೇ ಉಂಟಾಗತ್ತಾ ಅಂತಂದ್ರೆ ಇಲ್ಲ. ಯಾಕೆಂದ್ರೆ ಗುರುವಿನ ಬಲ ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವರಿಗೆ ಏಕಾದಶದಲ್ಲಿ ಗುರುವಿನ ಬಲ, ನಾನು ಹಿಂದೆ ಹೇಳಿದ್ದೆ, ಯಾವ ಗ್ರಹಗಳೂ ಕೂಡ ಎಲ್ಲ ಶುಭ ಫಲವನ್ನೇ ಕೊಡ್ತಾರೆ ಯಾವ್ದಾರ ಸ್ಥಾನದಲ್ಲಿ ಅಂತಂದ್ರೆ ಅದನ್ನ ಏಕಾದಶ ಸ್ಥಾನ ಅಂತ ಕರಿತೀವಿ. ಏಕಾದಶ ಸ್ಥಾನದಲ್ಲಿ ಯಾವಾಗ ಗುರುವಿನ ಸಂಚಾರ ಆಗತ್ತೆ ಆಗ ಸಿಂಹರಾಶಿಯವರಿಗೆ ಶನಿಯಿಂದ ಬರಬಹುದಾಗಿರುವಂತಹ ಒಂದಷ್ಟು ಅನಿಷ್ಟ ಫಲಗಳನ್ನ ನಿವೃತ್ತಿ ಮಾಡ್ತಾರೆ. ಹಾಗಾಗಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಿ, ಶನಿ ಶಾಂತಿಯನ್ನ ಮಾಡಿ, ಶನಿಗೆ ವಿಶೇಷವಾಗಿ ಎಳ್ಳಿನ ಉಂಡೆಯ ನೈವೇದ್ಯವನ್ನ ಮಾಡಿಸುವಂಥದ್ದು, ಆಂಜನೇಯ ಸ್ವಾಮಿಗೆ ಒಡೆಯ ಹಾರವನ್ನ ಸಮರ್ಪಣೆ, ಹಾರವನ್ನ ಹಾಕ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಮಾಷ, ಮಾಷ ಅಂದ್ರೆ ಉದ್ದಿನಲ್ಲಿ ಮಾಡಿರುವಂತಹ ಒಡೆಯನ್ನ ನೈವೇದ್ಯವನ್ನ ಮಾಡಿಸುವಂಥದ್ದು, ಅಥವಾ ಈ ಗಣಪತಿಗೆ ವಿಶೇಷವಾಗಿ ಕಬ್ಬಿನ ಹಾಲಿನ ಅಭಿಷೇಕವನ್ನ ಮಾಡಿಸುವಂಥದ್ದು, ಶನಿ ಪ್ರದೋಷ ವ್ರತವನ್ನ ಮಾಡುವಂಥದ್ದು, ಅಷ್ಟಮ ಶನಿಯಿಂದ ಬರಬಹುದಾಗಿರುವಂತಹ ದೋಷಗಳನ್ನ ನಿವೃತ್ತಿ ಮಾಡುತ್ತೆ. ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿ ತೊಂದರೆಯನ್ನ ಕೊಡುವಂಥದ್ದು ಶನೈಶ್ಚರ. ಹಾಗಾಗಿ ಸಿಂಹರಾಶಿಯವರಿಗೆ ಅನಾರೋಗ್ಯಾದಿಗಳು ಉಂಟಾಗುವಂಥದ್ದು. ಸಿಂಹರಾಶಿಯವರಿಗೆ ಒಂದು ಸಮಸ್ಯೆ ಏನು ಅಂತಂದ್ರೆ, ಸಿಂಹರಾಶಿಯವರಿಗೆ ಒಂದು ಸಿಂಹದ ಸ್ವಭಾವ ಇರುತ್ತೆ. ಅಂದ್ರೆ ಸ್ವಯಮೇವ ಮೃಗೇಂದ್ರತ ಅಂತ ಹೇಳೋ ರೀತಿಯಲ್ಲಿ ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆಯವನೇ. ಸಿಂಹಕ್ಕೆ ಯಾರು ಸಂಸ್ಕಾರ ಮಾಡಲ್ಲ, ಸಿಂಹಕ್ಕೆ ಯಾರು ಹೇಳಲ್ವಂತೆ ನೀನ್ ರಾಜ ಅಂತ. ಆದ್ರೂ ಅದರ ಗುಣ ಸ್ವಭಾವದಿಂದ ನಾನು ಮಾಡಿದ್ದೇ ಸರಿ, ಇವರೆಲ್ಲರನ್ನ ಆಳುವಂತಹ ಒಂದು ಶಕ್ತಿ ಇರುವಂತದ್ದು ಸಿಂಹಕ್ಕೆ. ಎಲ್ಲ ಪ್ರಾಣಿಗಳನ್ನ ಸಿಂಹಕ್ಕಿಂತ ಬಲವಾಗಿರುವಂತಹ ಆನೆಯನ್ನೂ ಕೂಡ ಸಿಂಹ ಗೆಲ್ಲತ್ತೆ ಅಂತ ಹೇಳಿದ್ರೆ ಅದಕ್ಕಿರುವಂತ ಬುದ್ಧಿ, ಅದಕ್ಕಿರುವಂತ ಶಕ್ತಿ, ಆ ಸ್ವಭಾವ ಸಿಂಹರಾಶಿಯವರಿಗೆ ಇರುತ್ತೆ.
ಆದ ಕಾರಣ ಸಿಂಹರಾಶಿಯವರಿಗೆ ಎಲ್ಲೋ ಒಂದು ಸ್ವಲ್ಪ ಅಹಂ ಕೂಡ ಅನ್ನುವಂಥದ್ದು ಕೂಡ ಜಾಸ್ತಿ ಇರುತ್ತೆ, ನಾನ್ ಮಾಡಿದ್ ಸರಿ ಅಂತ. ಶನಿ ಯಾವಾಗ ಅಷ್ಟಮಕ್ಕೆ ಬರ್ತಾನೆ, ನಿಜವಾದ ಜೀವನದ ಪಾಠವನ್ನ ಕಲಿಸುವಂಥದ್ದು ಶನಿ. ಹಾಗಾಗಿ ಅಹಂಭಾವವನ್ನ ಅಂದ್ರೆ ಸ್ವಲ್ಪ ಅಹಂಕಾರ ಭಾವನೆಯನ್ನ ಬಿಟ್ಟು ಸ್ವಲ್ಪ ಜೀವನದಲ್ಲಿ ಡೌನ್ ಟು ಅರ್ತ್ ಅಂತ ಕರೆಯುವಂತ ರೀತಿಯಲ್ಲಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ ಶನಿಯಿಂದ ಬರಬಹುದಾಗಿರುವಂತಹ ಒಂದು ಸಮಸ್ಯೆಗಳು ಕಡಿಮೆ ಆಗತ್ತೆ. ಹಾಗಾಗಿ ಜೀವನದಲ್ಲಿ ಎಲ್ಲ ಗ್ರಹಗಳು ಮುಖ್ಯರು ನಮಗೆ. ನಮ್ಮ ಜೀವನ ಅನ್ನುವಂಥದ್ದು ನವಗ್ರಹಗಳು ಅನ್ನುವಂಥವ್ರು ಕೇವಲ ಸಾಂಕೇತಿಕ, ಆದ್ರೆ ಅವೆಲ್ಲ ಒಂದೊಂದು ತತ್ವಗಳು. ನಮಗಿರುವಂತಹ ಆತ್ಮ ಸೂರ್ಯ, ನಮಗಿರುವಂತಹ ಮನಸ್ಸು ಚಂದ್ರ, ನಮಗಿರುವಂತಹ ಬುದ್ಧಿ ಬುಧ, ನಮಗಿರುವಂತಹ ಶಕ್ತಿ ಅಂಗಾರಕ, ನಮಗಿರುವಂತಹ ವಿದ್ಯೆ ಗುರು, ನಮಗಿರುವಂತಹ ಐಶ್ವರ್ಯ ಶುಕ್ರ, ನಮಗಿರುವಂತಹ ಯೋಗ ಶನಿ. ಏನೇ ನಮ್ಗಿದ್ರು ಕೂಡ ಅನುಭವಿಸುವಂತಹ ಯೋಗವನ್ನ ಕೊಡ್ತಕ್ಕಂಥವನು ಶನಿ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ನಮ್ಮ ಮನೆಯಲ್ಲಿ ಒಳ್ಳೆ ಪಂಚಭಕ್ಷ ಪರಮಾನ್ನವನ್ನ ಮಾಡಿಟ್ಟಿದ್ದಾರೆ, ಆದ್ರೆ ನಮಗಿರುವಂತಹ ಅನಾರೋಗ್ಯದ ಸಲುವಾಗೋ ಅಥವಾ ಇನ್ಯಾವುದೋ ಬೇರೆ ಸಮಸ್ಯೆಯಿಂದ ನಾವು ಅದನ್ನು ತಿನ್ನಲ್ಲ, ಅಥವಾ ನಾವೆಲ್ಲ ಹೊರಗಡೆ ಹೋಗಿರ್ತೀವಿ, ನಾವು ಮನೆಗೆ ಬಂದು ಊಟ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ ಯೋಗ ಅಂತ ಕರಿತೀವಿ. ಇದ್ರೆ ಅನುಭವಿಸುವಂತಹ ಯೋಗ, ನಮ್ಮ ಹತ್ರನೇ ಇರುವಂತಹ ಯೋಗ, ಇದನ್ನ ಕೊಡುವಂತವನು ಶನಿ. ಆದ ಕಾರಣ ಯೋಗವನ್ನ ಹಾಳು ಮಾಡುವಂತವನು ಶನಿ. ಯೋಗವನ್ನ ನಿವೃತ್ತಿ ಸಿಂಹರಾಶಿಯವರಿಗೆ ಇರುವಂತಹ ಯೋಗಗಳು ಅವರಿಗೆ ಫಲವಾಗಿ ಬರಬೇಕು, ಯೋಗ ಅನುಭವಕ್ಕೆ ಬರಬೇಕು ಅಂದ್ರೆ ಶನಿಯ ಅನುಗ್ರಹ ಇರಬೇಕು. ಹಾಗಾಗಿ ಜೀವನದಲ್ಲಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯುವಂಥದ್ದು, ಶನಿ ಶಾಂತಿಯನ್ನ ಮಾಡುವಂಥದ್ದು, ಪೂಜಾ, ಜಪ, ಹೋಮ, ಯಾವುದೇ ಕರ್ಮವನ್ನ ನಮ್ಮ ಕರ್ಮಾನುಸಾರವಾಗಿ ಶನಿ ಫಲ ಕೊಡ್ತಾನೆ. ತೊಂದರೆ ಹೆಚ್ಚಿನ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಮ್ಮ ಕರ್ಮ ಫಲ, ಪಾಪಕರ್ಮದ ಫಲ ಜಾಸ್ತಿ ಇದೆ ಅಂತ. ಹಾಗಾಗಿ ಎಚ್ಚರಿಕೆಯಿಂದ ಈ ಪೂಜಾದಿಗಳನ್ನು, ಪುನಸ್ಕಾರಾದಿಗಳನ್ನ, ಶನಿ ಶಾಂತಿ ಜಪಾದಿಗಳನ್ನ ಮಾಡೋದ್ರಿಂದ ನಿಮಗೆ ಉತ್ತಮ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.